ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ರಮೇಶ್ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ಮಧ್ಯೆ ಒಂದು ರೀತಿ ದೊಡ್ಡ ಮಟ್ಟದ ಪೈಪೋಟಿ ನಡೆದ್ಬಿಟ್ಟಿದೆ. ಏನೋ ಆಗ್ತಾ ಇದೆ ರಾಜ್ಯದಲ್ಲಿ ನೋಡಿ, ಇಂಡಿಯಾ ಪಾಕಿಸ್ತಾನ ಹೇಳ್ತೀವಲ್ಲ, ಆ ರೀತಿ ಯುದ್ಧ, ಘರ್ಷಣೆ, ಸಂಘರ್ಷಣೆ ಇವೆಲ್ಲವೂ ಕೂಡ ರಮೇಶ್ ಕತ್ತಿ ಮತ್ತು ಸತೀಶ್ ಜಾರಕಿಹೊಳಿ ಕುಟುಂಬದಲ್ಲಿ ನಡೆದಿದೆ. ರಮೇಶ್ ಕತ್ತಿ ಸತೀಶ್ ಜಾರಕಿಹೊಳಿಗೆ ಕರ್ನಾಟಕದ ಪಪ್ಪು ಅಂತ ಕರೆದ್ರು. ನೋಡಿ, ದೇಶದ ಪಪ್ಪು ಅಂದಾಗ ರಾಹುಲ್ ಗಾಂಧಿ ಅಂತ ಕರೀತಾರೆ. ಸೊ ಹಂಗೆ ಯಾರಪ್ಪ ಅಂದ್ರೆ ಕರ್ನಾಟಕದ ಪಪ್ಪು ಸತೀಶ್ ಜಾರಕಿಹೊಳಿ ಅಂತೇಳಿ ಈ ರೀತಿ ವ್ಯಂಗ್ಯ ಮಾಡಿದ್ದು ರಮೇಶ್ ಕತ್ತಿ. ಸೊ ಈ ವ್ಯಂಗ್ಯಗೆ ಇನ್ನು ಪ್ರತ್ಯುತ್ತರ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿಲ್ಲ, ಕೊಡ್ತಾರೆ ಮುಂದಿನ ನಾಳೆ ದಿನಗಳಲ್ಲಿ. ಸೊ ಆದರೆ ಒಬ್ಬ ಉನ್ನತ ಅಧಿಕಾರದಲ್ಲಿರ್ತಕ್ಕಂಥ ಮತ್ತು ಉನ್ನತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಮೂಲ್ಯವಾಗಿ ಬೇಕಾಗಿರ್ತಕ್ಕಂಥ ರಮೇಶ್ ಕತ್ತಿಯವರಿಂದ ನಿಂದಿಸಿಕೊಳ್ಳಬೇಕಾಗಿ ಬಂದಿರುವಂಥ ಟೈಮ್ ಇದು ಸತೀಶ್ ಜಾರಕಿಹೊಳಿ ಅವರಿಗೆ. ಯಾಕಂದ್ರೆ ರಮೇಶ್ ಕತ್ತಿ ಮತ್ತು ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೂ ದೊಡ್ಡ ಮಟ್ಟದ ಸಂವಾದ ಇದೆ, ನಿಮಗೆ ಗೊತ್ತಿರಬೇಕು. ಈ ರಮೇಶ್ ಕತ್ತಿ ಮತ್ತು Laxman Savadi, ಸೊ ಇವರಿಬ್ರು ಆತ್ಮೀಯ ಗೆಳೆಯರು. ಸೊ ಇವರ ಇಬ್ರು ಆತ್ಮೀಯ ಗೆಳೆಯರು ಅನ್ನೋ ಕಾರಣಕ್ಕೆ ಯಾವಾಗಲೂ ಕೂಡ ಒಬ್ರಿಗೊಬ್ರು ಸಾಥ್ ಮಾಡ್ತಾ ಇರ್ತಾರೆ. ಈ ಸತೀಶ್ ಜಾರಕಿಹೊಳಿ ಕುಟುಂಬದ ವಿರುದ್ಧ ನಿಗಿ ಕೆಂಡ ಕಾರ್ತಾ ಇರ್ತಾರೆ. ಇದನ್ನೇ ಅರಿತುಕೊಂಡಂತ ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಒಂದು ಮಾತು ಹೇಳ್ತಾರೆ, ಅಲ್ಲ, ನಮ್ಮನ್ನ ಸೋಲಿಸಲಿಕ್ಕೆ ವಿರೋಧಿಗಳು ಬೇರೆ ಬೇರೆ ಕಡೆಯಿಂದ ಜಾಯಿಂಟ್ ಆಗ್ತಾ ಇದ್ದಾರೆ ಅಂತ. ಈ ಮಾತನ್ನ ಖಾಸಗಿ ಮಾಧ್ಯಮದಲ್ಲಿ ರಮೇಶ್ ಜಾ ಕತ್ತಿ ವಿರುದ್ಧ ಈ ರೀತಿಯಾದಂಥ ಮತ್ತು ವ್ಯವಸ್ಥಿತವಾಗಿರ್ತಕ್ಕಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ನುಡಿದಿರ್ತಾರೆ. ಈ ಎಲೆಕ್ಷನ್ನಲ್ಲಿ ಗೆದ್ದು ಬೀಗಿದಂಥ ಸತೀಶ್ ಜಾರಕಿಹೊಳಿ ಕುಟುಂಬ, ಈ ಕುಟುಂಬ ಗೆದ್ದು ಬೀಗಿದ್ದಕ್ಕೆ ಮೋಸದಿಂದ ಗೆದ್ರು, ಮೋಸದಿಂದ ಗೆದ್ರು ಅಂತ. ಇನ್ನು ರಮೇಶ್ ಕತ್ತಿ ಹೇಳ್ತಾ ಇರೋದೇನೆಂದ್ರೆ, ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ನಿಲ್ಲುತ್ತೀವಿ, ನಾವೇನು ಸರಿದಿಲ್ಲ, ನಾವು ನಿಲ್ಲುತ್ತೀವಿ, ನಾವು ನೋಡ್ತೀವಿ, ಯಾರೇ ಬಂದರೂ ನಾವು ಅದನ್ನ ಸದೆ ಬಡಿತೀವಿ, ಸತೀಶ್ ಜಾರಕಿಹೊಳಿ ಒಬ್ಬ ಕರ್ನಾಟಕದ ಪಪ್ಪು ಅಂತ ಈ ರೀತಿ ಹೇಳಿರೋದು ಒಂದು ಕಡೆ ರಾಜಕೀಯ ವ್ಯವಸ್ಥೆಯನ್ನೇ ಒಂದು ರೀತಿ ಸೇಕೆಗೊಳಗೆ ಮಾಡಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಎದುರು ಹಾಕೊಳ್ಬೇಕು ಅಂದ್ರೆ ಗಡ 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 ನಡುತ್ತಾರೆ. ಯಾಕಂದ್ರೆ ಬೆಳಗಾವಿ ಸತೀಶ್ ಜಾರಕಿಹೊಳಿ ಅವರ ಹಿಡಿತದಲ್ಲಿದೆ, ಜಾರಕಿಹೊಳಿ ಕುಟುಂಬದ ಹಿಡಿತದಲ್ಲಿದೆ ಅಂತ ಹೇಳ್ತಾರೆ. ಆದ್ರೆ ರಮೇಶ್ ಕತ್ತಿ ಮಾತ್ರ ಯಾವುದಕ್ಕೂ ಹಿಂಜರಿತಕ್ಕಂಥ ನಾಯಕ ಅಲ್ಲ, ಮಾತನ್ನ ಮಾತಾಡಲಿಕ್ಕೆ ಹಿಂಜರಿತಕ್ಕಂಥವರಲ್ಲ. ಒಂದ್ ರೀತಿ ನಿಮಗೆ ಹೇಳಬೇಕು ಅಂತಂದ್ರೆ ಈ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೆಂಗೋ, ಸೊ ಇವರು ಕೂಡ ಹಂಗೆ. ರಮೇಶ್ ಕತ್ತಿ ಸೀದಾ ಸೀದಾ ಮಾತಾಡೋದು, ಯಾವ್ದು ಭಯ ಇಲ್ಲ, ಭೀತಿ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಸತೀಶ್ ಜಾರಕಿಹೊಳಿ ಅವರಿಗೆ ಕರ್ನಾಟಕದ ಪಪ್ಪು ಅಂತ ಮಾಸ್ಟರ್ ಮೀಡಿಯಾಗಳ ಮುಂದೆ ಕುತ್ಕೊಂಡು ಹೇಳ್ತಾರೆ ರಮೇಶ್ ಕತ್ತಿ ಅಂದ್ರೆ ಯೋಚನೆ ಮಾಡಿ ಎಷ್ಟು ಪವರ್ಫುಲ್ ಆಗಿ ಮಾತಾಡಿರಬಾರ್ದು ಆ ಮಾತುಗಳು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, Satish Jarkiholi next next C M ಪೋಸ್ಟ್ಗೆ ವ್ಯಾಲ್ಯೂ ಕೊಡ್ತಕ್ಕಂಥ ನಾಯಕ. ಸೊ ಅಂಥ ಸಂದರ್ಭದಲ್ಲಿ ಇಂಥ ಹೇಳಿಕೆಗಳನ್ನು ಕೊಡೋದು ಅಥವಾ ಇಂಥ ಹೇಳಿಕೆಗಳನ್ನು ನೀಡೋದು ಅಷ್ಟು ಧೈರ್ಯವಾದವರಿಗೆ ಮಾತ್ರ ಸತ್ಯ. ರಮೇಶ್ ಕತ್ತಿ ಮಾತ್ರ ಬಹಳ ಬಲಶಾಲಿಯಾಗಿ ವಿಚಾರವನ್ನು ಹೇಳ್ತಾರೆ. ರಾಜ್ಯದಲ್ಲಿ ಒಬ್ಬ ಪಪ್ಪು ಇದ್ದಾನೆ, ದೇಶದಲ್ಲಿ ಒಬ್ಬ ಪಪ್ಪು ಇದ್ದಾನೆ. ದೇಶದಲ್ಲಿ ಇರುವಂತಹ ಪಪ್ಪು ರಾಹುಲ್ ಗಾಂಧಿ, ರಾಜ್ಯದಲ್ಲಿರ್ತಕ್ಕಂಥ ಪಪ್ಪು ಸತೀಶ್ ಜಾರಕಿಹೊಳಿ ಅಂತ. ಇದನ್ನ ಕೇಳಿಸಿಕೊಂಡಂತ ಜಾರಕಿಹೊಳಿ ಕುಟುಂಬ ಇದೀಗ ಸಿಡಿದೆದ್ದು ಒಂದ್ ರೀತಿ ರಾಜ್ಯರೋಷ ಗಾಂಭೀರ್ಯದಲ್ಲಿ ಎದ್ದು ನಿಂತ್ಕೊಂಡಿದೆ. ಹೇಗಾದರೂ ಮಾಡಿ ರಮೇಶ್ ಕತ್ತಿನ ಬಿಡಬಾರ್ದು ಅಂತ. ಹಿಂದೆ ಈ ರಮೇಶ್ ಜಾರಕಿಹೊಳಿ ಕೂಡ ರಮೇಶ್ ಕತ್ತಿ ವಿರುದ್ಧ ಮಾತನಾಡಿದ್ರು. ವಾಲ್ಮೀಕಿ ಸಮುದಾಯದ ಬಗ್ಗೆ ಏನೋ ಮಾತನಾಡಿದ್ರಂತೆ, ನಾಯಕರ ಸಮುದಾಯದ ಬಗ್ಗೆ ಏನೋ ಮಾತನಾಡಿದ್ರಂತೆ ಹಗುರವಾಗಿ ರಮೇಶ್ ಕತ್ತಿ. ಆಗ ಕಂಪ್ಲೇಂಟ್ ಅನ್ನ ಕೂಡ ಮಾಡಿದ್ರು. ನನ್ನ ಜಾತಿಯ ಬಗ್ಗೆ ಮಾತಾಡ್ದ ಈತ ರಮೇಶ್ ಕತ್ತಿ ಅಂತ ಹೇಳಿ ಈತನ ಮೇಲೆ ಕಂಪ್ಲೇಂಟ್ ಅನ್ನ ಕೂಡ ರಿಜಿಸ್ಟರ್ ಮಾಡಲಾಗಿತ್ತು. ಕ್ಷಮೆಯನ್ನ ಯಾಚಿಸಿ ವಾಲ್ಮೀಕಿ ಸಮುದಾಯಕ್ಕೆ ಕ್ಷಮೆಯನ್ನ ಯಾಚಿಸಿದಂತ ರಮೇಶ್ ಕತ್ತಿ ಮತ್ತೆ ಸೈಲೆಂಟ್ ಆಗಿತ್ತು. ಆದ್ರೆ ಈಗ ಈ ರಮೇಶ್ ಕತ್ತಿ ಮತ್ತೆ ವೈಲೆಂಟ್ ಆಗಿ ಕರ್ನಾಟಕದ ಪಪ್ಪು ಯಾರೋ ಸತೀಶ್ ಜಾರಕಿಹೊಳಿ, ದೇಶಕ್ಕೆ ಒಬ್ಬ ರಾಹುಲ್ ಗಾಂಧಿ, ರಾಜ್ಯಕ್ಕೆ ಒಬ್ಬ ಸತೀಶ್ ಜಾರಕಿಹೊಳಿ ಅಂತ ಈ ರೀತಿ ವ್ಯಂಗ್ಯ ಮಾಡಿದ್ರು. ಈ ರೀತಿ ವ್ಯಂಗ್ಯ ಮಾಡ್ಕೊಂಡು ಹೋದ್ರು. ಹಾಗಾದ್ರೆ ಈ ರೀತಿ ಮಾಡಿದಂತ ಈ ವ್ಯಂಗ್ಯ ಸತೀಶ್ ಜಾರಕಿಹೊಳಿ ಅವರು ಸಹಿಸ್ಕೊಳ್ತಾರಾ? ಸತೀಶ್ ಜಾರಕಿಹೊಳಿ ಅವರು ಇದನ್ನು ಒಪ್ಕೊಳ್ತಾರಾ? ಸತೀಶ್ ಜ ಸತೀಶ್ ಜಾರಕಿಹೊಳಿ ಅವರು ಇರ್ಲಿ ಬಿಡಪ್ಪ ಅಂತ ಅಂತಾರಾ? ಇಲ್ಲ. ಇದಕ್ಕೆ ತಕ್ಕ ಉತ್ತರನ ಯಾವ ರೀತಿ ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದನ್ನ ಅವ್ರು ಬಹಳ ನೀಟಾಗಿ ಅರ್ಥ ಮಾಡ್ಕೊತಾರೆ. ಈಗ ಎಲೆಕ್ಷನ್ ಗೆಲ್ಲುವ ಮುಖಾಂತರ ಅವರು ಭಾರಿ ಭಾರಿ ಉತ್ತರಗಳನ್ನ ಕೊಟ್ಟರು. ಆದ್ರೆ ಈಗ ರಮೇಶ್ ಕತ್ತಿಗೆ ಈ ರೀತಿ ಮಾತಾಡಿದಂಥ ವ್ಯವಸ್ಥೆಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ರಮೇಶ್ ಕತ್ತಿ ಬಲಶಾಲಿ ಹೌದು, ರಮೇಶ್ ಕತ್ತಿ ಶಕ್ತಿವಾನ ಹೌದು, ರಮೇಶ್ ಕತ್ತಿ ಮಾತಿನಲ್ಲಿ ಫೈರ್ ಬ್ರ್ಯಾಂಡ್ ಹೌದು. ಆದ್ರೆ ಕರ್ನಾಟಕದ ಪಪ್ಪು ಅಂತೇಳಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಕರೆಯೋದಿದೆಯಲ್ಲ, ಅಷ್ಟು ಈಜಿ ಅಲ್ಲ. ಅದು ಬಹಳ ಕಷ್ಟದ ವಿಚಾರ. ಕಾರಣ ಇದೆ, ಸತೀಶ್ ಜಾರಕಿಹೊಳಿ ಮುಂಬರ್ತಕ್ಕಂತಹ ಚುನಾವಣೆಗಳಲ್ಲಿ ಒಂದು ರಾಜ್ಯದ ಉನ್ನತ ಕೂರ್ಚಿ, ನಮ್ಮ ಭಾಷೆಯಲ್ಲಿ ಏನಂತೀವಿ ನಾವು ಕೂರ್ಚಿ ಅಂತೀವಿ, ಆ ಕೂರ್ಚಿಯ ಮೇಲೆ ಚೀಫ್ ಮಿನಿಸ್ಟರ್ ಅಂದರೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದ ಗದ್ದಿಗೆಯ ಪೀಠಾಭಿಷೇಕವನ್ನು ಪಡೀಲಿಕ್ಕೆ ಒಂಥರ ಅರ್ಹರು ಅಂತ ಹೇಳ್ತೀವಲ್ಲ, ಆ ಥರ ಅರ್ಹರಾಗಿ ನಿಂತ್ಕೊಂಡಿರೋದು ಸತೀಶ್ ಜಾರಕಿಹೊಳಿ. ಆದರೆ ಅವರಿಗೆ ಈ ರೀತಿ ಪಪ್ಪು ಅಂತಕ್ಕಂಥ ಶಬ್ದದಿಂದ ಬಹುತೇಕ ಬೇಸರ ಉಂಟು ಮಾಡಿರಬಹುದು. ಮತ್ತು ಇನ್ನೊಂದು, ಕುಣಿಲಿಕ್ಕೆ ಬರಲಾರ್ದಂಥವ್ರು ನೆಲ ಡೊಂಕ್ ಅಂತಾರೆ ಅನ್ನುವಂಥದ್ದನ್ನು ಕೂಡ ಗಾದೆ ಹೇಳಿದ್ರು ಈ ರಮೇಶ್ ಕತ್ತಿಯವರು. ಅದಾದಮೇಲೆ ಗಂಡಸಾಗಿದ್ರೆ ನನ್ನ ಮುಂದೆ ಬರಕ್ಕೆ ಹೇಳಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಗಂಡಸಾಗಿದ್ರೆ ಬರಕ್ಕೆ ಹೇಳಿ ಸತೀಶ್ ಜಾರಕಿಹೊಳಿಗೆ, ನಾನು ಮಾತಾಡ್ತೀನಿ ಆತನ ಜೊತೆ ಅಂತ ಹಿಂಗೆ. ಸೊ ಏನಿದು ಇದ್ದಕ್ಕಿದ್ದಂತೆ ಈ ರೀತಿ ಎಲ್ಲ ಭಾಷೆಗಳನ್ನ ಯೂಸ್ ಮಾಡಿಕೊಂಡು ರಮೇಶ್ ಕತ್ತಿ ಸಿಡದೆದ್ದಿರುವಂಥದ್ದು, ಅದು ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ. ಗಂಡಸಾಗಿದ್ರೆ ಬರಕ್ಕೆ ಹೇಳ್ರಿ ಸತೀಶ್ ಜಾರಕಿಹೊಳಿ, ನಾನು ಮಾತಾಡ್ತೀನಿ ಅವನ ಜೊತೆ ಅಂತ ಮಾತಾಡ್ತಿರೋದು ಅವನು ರಮೇಶ್ ಕತ್ತಿ. ಗಂಡಸಾಗಿದ್ರೆ ಬರಕ್ಕೆ ಹೇಳಿ ನನ್ನ ಮುಂದೆ, ನಾನು ಮಾತಾಡ್ತೀನಿ ಅಂತ. ಸೊ ಈ ವಿಚಾರ ಕೇಳಿದಾಗ ಎಲ್ಲೋ ಒಂದು ಕಡೆ ರಮೇಶ್ ಕತ್ತಿ ಒಂದು ರೀತಿ ಪವರ್ನ ಹುಟ್ಟು ಹಾಕಿದ್ರ, ಎಕ್ಸ್ಟ್ರಾ ಪವರ್ನ ಹುಟ್ಟು ಹಾಕಿದ್ರ ಅಂತ. ಮತ್ತು ಸತೀಶ್ ಜಾರಕಿಹೊಳಿ ಅವರು ಯಾಕೆ ಡೌನ್ ಆದರು ಅಂತ ನೀವು ಅನಿಸ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು, ಯಾವತ್ತೂ ಕೂಡ ಈ ರೀತಿ ಮಾತುಗಳನ್ನ, ಈ ರೀತಿ ಹೇಳಿಕೆಗಳನ್ನ ಕೊಡ್ತಕ್ಕಂಥ ನಾಯಕ ಅಲ್ವೇ ಅಲ್ಲ. ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನ ನೋಡಿದಾಗ ಬಹಳ ಸಿಂಪಲ್ ಆಗಿ, ನಿಮ್ಗೆ ಗೊತ್ತಿದೆಯಲ್ಲ, ಒಳಗೊಂದು ಟೀ ಶರ್ಟು, ಮ್ಯಾಲ ಒಂದು ಶರ್ಟು, ಕಾಲಿಗೆ ಅದೇ ನೂರು ರೂಪಾಯಿ ಚಪ್ಪಲಿ, ಹಾಂ ಕೈಗೆ ವಾಚ್ ಕಟ್ಟಲ್ಲ, ಗಡಿಯಾರ ಹಾಕಲ್ಲ, ಉಂಗುರಗಳನ್ನ ಧರಿಸಲ್ಲ, ಸಿಂಪಲ್ ಅಂದರೆ ಸಿಂಪಲ್ ಮನುಷ್ಯ. ಸಿ ಈ ವ್ಯಕ್ತಿ ಆ ರೀತಿ ಇಂಥ ವರ್ಟ್ ವರ್ಸ್ಟ್ ಬಿಹೇರಿ ಬಿಹೇವಿಯರಿಂದ ಬಿಹೇವಿಯರಿಂದ ಆತ ತೋರಿಸಲ್ಲ, ಯಾವುದೇ ರೀತಿಯಾದಂಥ ಇಂಥ ಕೆಟ್ಟ ಬಿಹೇವಿಯರ್ ತೋರ್ಸಕ್ಕೆ ಹೋಗಲ್ಲ. ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸತೀಶ್ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿ ಸ್ಕೆಚ್ ಆಗ್ತಕ್ಕಂಥ ರಾಜಕೀಯ ವ್ಯವಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಬ್ಬ ಮಾಸ್ ಲೀಡರ್. ಕಣ್ಣಿಗೆ ಮಾತ್ರ ಮಾಸ್ ಅನ್ಸಲ್ಲ, ಆದರೆ is very mass leader Satish Jarkiholi, Congress party. So Ramesh Katti ಮತ್ತು ಜಾರಕಿಹೊಳಿ ಕುಟುಂಬಕ್ಕೆ ಬಿದ್ದಿರ್ತಕ್ಕಂಥ ಈ ಪೈಪೋಟಿಯ ವ್ಯವಸ್ಥೆ ಇನ್ನು ಎಲ್ಲಿಗೆ ಬಂದು ತಲುಪುತ್ತೆ ಅಂತಕ್ಕಂಥದ್ದನ್ನು ಮತ್ತಷ್ಟು ಮಾಹಿತಿಗಳನ್ನು ನಿಮಗೆ ಕಲೆ ಹಾಕಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. Thank you so much.